थोड़ी देर अभी
इसका पूरा ये क्या है, खत्म हुआ है पूरा। इसका कुछ भी काम का नहीं है।
थोड़ा पीछे ಮೇಡಮ್, ಈ ಕಡೆ ಸರ್, ಇಲ್ಲಿ
ಹಿಂದಕ್ಕೆ ಬಾಣ.
ಅರೆ ಕಿಚಡ.
ನಿಮ್ದು ಹೊಲ ಇದೆ?
ಅರೆ ತೊಂದರೆ.
ಇದು ಸರ್ವೆ ಆಗಿಲ್ಲ ಇನ್ನು.
ಸರ್ವೆ ಮಾಡ್ತಾ ಇದೀವಿ ಸರ್. ಅಂದ್ರೆ ಈಗ ಇದು ಕೆಸರಿದೆ ಸರ್, ಇದು ರಿಸೀಟ್ ಆದ್ಮೇಲೆ ಎಲ್ಲ ಡೀಟೇಲ್ ಸರ್ವೆ ಮಾಡ್ತೀವಿ. ಪೂರಾ ಹೋಗ್ತದೆ. ಯಾಕಂದ್ರೆ ಇವತ್ತು ರೋಗ ಬಂದಿದೆ.
17ನೇ ಕ್ಯಾಬಿನೆಟ್ಗೆ ಸ್ವಲ್ಪ ಎಷ್ಟು ಲಾಸ್ ಆಗಿದೆ ಅದು ಇಡಬೇಕು.
ಸರ್ ಮುನ್ನೋಟ್
ಸರ್, ಜಾಯಿಂಟ್ ಸರ್ವೆ ಮಾಡಬೇಕು ಸರ್. ಆಕ್ಚುಲಿ ನಮ್ದು ಕ್ರಾಪ್ ಸರ್ವೆ ಏನೇ ಲಾಸ್ ತೋರಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ಫಾರ್ಮರ್ ಆ್ಯಪ್ ಇದೆ ಸರ್. ಫಾರ್ಮರ್ ಆ್ಯಪ್ ಮತ್ತೆ ಫಾರ್ಮರ್ ಇದು ಖರೀಫ್ ಸರ್ವೆ ಆ್ಯಪ್ ಇದೆ ಸರ್. ಆ ಸರ್ವೆ ಆ್ಯಪ್ ಅಲ್ಲಿ ರೆಕಾರ್ಡ್ ಆದ್ರೆ ಮಾತ್ರ ಪರಿಹಾರ ಬರುತ್ತೆ.
ಸರ್, ಈಗ ರೈತರಿಗೆ ಎಲ್ಲಿ ಬರ್ತಾರೆ ಯಾಪ್ ಮಾಡಕ್ಕೆ?
ಇಲ್ಲ, ಅವರಲ್ಲ, ನಮ್ದು ERC ಅಂತ ಏನಿದ್ದಾರೆ ಮಾಡ್ತಿದ್ದಾರೆ. ಈಗ ಒಳಗಡೆ ಬಂದ್ಬಿಟ್ಟು ಫೋಟೋ ತೆಗೆದೇ ಮಾಡ್ಬೇಕಾಗುತ್ತೆ ಸರ್.
ಹಳ್ಳ ಪ್ಯಾಂಟ್ ಎಲ್ಲ.
ಅವಾಗಲೇ ರಿಫ್ಲೆಕ್ಟ್ ಆಗುತ್ತೆ ಸರ್. ಕ್ರಾಪ್ ಸರ್ವೆ ಏನೇ ಲಾಸ್ ತೋರಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ಫಾರ್ಮರ್ ಆ್ಯಪ್ ಇದೆ ಸರ್. ಫಾರ್ಮರ್ ಆ್ಯಪ್ ಮತ್ತೆ ಫಾರ್ಮರ್ ಇದು ಖರೀಫ್ ಸರ್ವೆ ಆ್ಯಪ್ ಇದೆ ಸರ್. ಆ ಸರ್ವೆ ಆ್ಯಪ್ ಅಲ್ಲಿ ರೆಕಾರ್ಡ್ ಆದ್ರೆ ಮಾತ್ರ ಪರಿಹಾರ ಬರುತ್ತೆ ಸರ್.
ಸರ್, ಈಗ ರೈತರಿಗೆ ಎಲ್ಲಿ ಬರ್ತಾರೆ ಯಾಪ್ ಮಾಡಕ್ಕೆ?
ಇಲ್ಲ, ಅವರಲ್ಲ, ನಮ್ದು ERC ಅಂತ ಏನಿದ್ದಾರೆ ಮಾಡ್ತಿದ್ದಾರೆ. ಈಗ ಒಳಗಡೆ ಬಂದ್ಬಿಟ್ಟು ಫೋಟೋ ತೆಗೆದೇ ಮಾಡ್ಬೇಕಾಗುತ್ತೆ ಸರ್.
ಹಳ್ಳ ಪ್ಯಾಂಟ್ ಎಲ್ಲ.
ಅವಾಗಲೇ ರಿಫ್ಲೆಕ್ಟ್ ಆಗುತ್ತೆ ಸರ್. ಅದಕ್ಕೋಸ್ಕರ ಏನಾಗಿ ಸರ್, ಕಂಟಿನ್ಯೂಸ್ ಆಗಿ ಒನ್ ವೀಕ್ ಮಳೆ ಇತ್ತು ಸರ್.
ಸರ್,
ಫೀಲ್ಡ್ ಎಂಟ್ರಿ ಆಗಕ್ಕೆ ಆಗ್ತಿರ್ಲಿಲ್ಲ ಸರ್. ಇನ್ನೊಂದೇನಂದ್ರೆ ಅದು ಫೀಲ್ಡ್ ಇಂದ ಹೊರಗಡೆ ತಗೊಂಡು ಫೋಟೋ ತೆಗಿಯಕ್ಕೆ ಬರಲ್ಲ ಸರ್. ಯಾಕಂದ್ರೆ 5 ಮೀಟರ್ಸ್ ಅಕ್ಯುರಸಿ ಕೊಟ್ಟಿದ್ದಾರೆ. ಸೊ ಭೂಮಿ ಒಳಗಡೆನೆ ಬಂದು ಅದು ಫೋಟೋ ತೆಗಿಬೇಕಾಗುತ್ತೆ ಸರ್. ಹಾಗಾಗಿ ಎಸ್ ಮೇಡಮ್, ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಪೂರ ಎಲ್ಲ ಕಡೆ ಸರ್, ಎಲ್ಲ ಕಡೆ ಬೆಳೆ ಅಲ್ಲಿ ಇಲ್ಲ, ತೊಗರಿ ಇಲ್ಲ.
ಅದು ಸರ್, ಈಗ ಏನ್ ಒಂದಾಗ್ತದ, ಲೇಟ್ ನೀವು ಬರ್ಲಕ್ ಲೇಟ್ ಆಯ್ತ ಖರೆ, ಇದ್ದಿಂದರ ಬರ್ಬೇಕಲ್ಲ, ತೊಗೊಂಡ್ಯಾರ ಬರ್ಲಕ್ ನಾವು ಕೊಯ್ಕೋತೇವೆ ಹೊಲ್ದಾಗ. ಅದು ಕೊಯ್ದಕ್ಕೆ ಈಗ ಹೆಂಗ್ ನೋಡ್ಬೇಕು ಸರ್?
ನೀವು ಕೊಯ್ದ್ರು ನಾವೇನ್ ಮಾಡ್ತೀವಿ, ಇಲ್ಲಿ ಹಾರ್ವೆಸ್ಟ್ ಓವರ್ ಅಂತ ತಗೋತೀವಲ್ಲ, ಆಪ್ಷನ್ ಇದೆ. ಹಾರ್ವೆಸ್ಟ್ ಓವರ್ ಅಂದ್ಬಿಟ್ಟು ಆ ಫೋಟೋ ತೆಗೆದ್ಬಿಟ್ಟು ಅಲ್ಲಿ ಕ್ರಾಪ್ ಲಾಸ್ ತೋರಿಸ್ತೀವಿ ನಾವು. ಫೋಟೋ
ಈಗ ಒಂದು ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ಇದು ಪೂರ್ತಿ ಅನ್ನ ಪ್ರಧಾನ ಗೋಣಿ ನೋಡ್ಲಕ್ಕ ಪೂರ್ತಿ ಬಂದು ಗಾಳಿ ಕಿತ್ತ ಉದ್ದು ಭೀ ಹೋಯ್ತು, ಹೆಸರು ಭೀ ಹೋಯ್ತು ಕಂಪ್ಲೀಟ್.
ಪೂರ ಮಾಡಕ್ಕೆ
ಅದಕ್ಕೆ ಟೋಟಲ್
ಫೀಲ್ಡ್ ಇಂದ ಹೊರಗಡೆ ತಗೊಂಡು ಫೋಟೋ ತೆಗಿಯಕ್ಕೆ ಬರಲ್ಲ ಸರ್. ಯಾಕಂದ್ರೆ 5 ಮೀಟರ್ಸ್ ಅಕ್ಯುರಸಿ ಕೊಟ್ಟಿದ್ದಾರೆ. ಸೊ ಭೂಮಿ ಒಳಗಡೆನೆ ಬಂದು ಅದು ಫೋಟೋ ತೆಗಿಬೇಕಾಗುತ್ತೆ ಸರ್. ಹಾಗಾಗಿ ಎಸ್ ಮೇಡಮ್, ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಪೂರ ಎಲ್ಲ ಕಡೆ ಸರ್, ಎಲ್ಲ ಕಡೆ ಬೆಳೆ ಅಲ್ಲಿ ಇಲ್ಲ, ತೊಗರಿ ಇಲ್ಲ.
ಅದು ಸರ್, ಈಗ ಏನ್ ಒಂದಾಗ್ತದ, ಲೇಟ್ ನೀವು ಬರ್ಲಕ್ ಲೇಟ್ ಆಯ್ತ ಖರೆ, ಇದ್ದಿಂದರ ಬರ್ಬೇಕಲ್ಲ, ತೊಡ್ಯಾರ ಬರ್ಲಕ್ ನಾವು ಕೊಯ್ಕೋತೇವೆ ಹೊಲ್ದಾಗ. ಅದು ಕೊಯ್ದಕ್ಕೆ ಈಗ ಹೆಂಗ್ ನೋಡ್ಬೇಕು ಸರ್?
ನೀವು ಕೊಯ್ದ್ರು ನಾವೇನ್ ಮಾಡ್ತೀವಿ, ಇಲ್ಲಿ ಹಾರ್ವೆಸ್ಟ್ ಓವರ್ ಅಂತ ತಗೋತೀವಲ್ಲ, ಆಪ್ಷನ್ ಇದೆ. ಅಲ್ಲಿ ಹಾರ್ವೆಸ್ಟ್ ಓವರ್ ಅಂದ್ಬಿಟ್ಟು ಆ ಫೋಟೋ ತೆಗೆದ್ಬಿಟ್ಟು ಅಲ್ಲಿ ಕ್ರಾಪ್ ಲಾಸ್ ತೋರಿಸ್ತೀವಿ ನಾವು. ಫೋಟೋ
ಈಗ ಒಂದು ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ಇದು ಪೂರ್ತಿ ಅನ್ನ ಪ್ರಧಾನ ಗೋಣಿ ನೋಡ್ಲಕ್ಕ ಪೂರ್ತಿ ಬಂದು ಗಾಳಿ ಕಿತ್ತ ಉದ್ದು ಭೀ ಹೋಯ್ತು, ಹೆಸರು ಭೀ ಹೋಯ್ತು ಕಂಪ್ಲೀಟ್.
ಪೂರ ಮಾಡಕ್ಕೆ ಇಲ್ಲ
ಬಯೋಮೆಟ್ರಿಕ್ ಹೆಂಗೆ ಒಂದ್ಸಲ ತೋರಿಸ್ಬೇಕು ನಾನು.
ಎಲ್ಲರಿಗೂ ಕೊಳ್ಳತ್ತೀರಿ.
ಏನು ಸರ್?
ಅಪ್ಲಿಕೇಶನ್ ಎಷ್ಟು ಬಂದಿದೆ?
ಅಪ್ಲಿಕೇಶನ್ ತಗೊಳತ್ತೀನಿ ಸರ್.
ಕಾರ್ಯದ ನಿಮಿತ್ತವಾಗಿ ನಮ್ಮ ಮಧ್ಯದಲ್ಲಿ ನಮ್ಮೆಲ್ಲರ ನೆಚ್ಚಿನ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ರಹೀಮ್ ಖಾನ್ ಸರ್ ಅವರು, ಪೌರಾಡಳಿತ ಹಾಗೂ ಹಜ್ ಸಚಿವರು, ಕರ್ನಾಟಕ ಸರ್ಕಾರ. ಮಾನ್ಯರು ಸಚಿವರಾದ ಮೇಲೆ ಪ್ರಪ್ರಥಮ ಬಾರಿಗೆ ನಮ್ಮ ಮಾಳೆಗಾಂವ್ ಗ್ರಾಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ನಾವು ಮಾನ್ಯರಿಗೆ ಶಾಲು ಮತ್ತು ಹೂಮಾಲೆಯಿಂದ ಸನ್ಮಾನ ಮಾಡುವವರಾಗಿದ್ದೇವೆ. ಆದ್ದರಿಂದ ನಮ್ಮ ಮಾಳೆಗಾಂವ್ ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು ಸೇರಿ ಮಾನ್ಯರನ್ನು ಸನ್ಮಾನಿಸಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅದೊಂದು ನಡಿಕಾದ್ರೆ.
दूसरा भी कुछ करेंगे और लोन करा देता, दूसरा तुम आके मिलो. हाँ, ये भला संग।